ನಮಸ್ಕಾರ ವೀಕ್ಷಕರೇ, ಆತ ಧರ್ಮಸ್ಥಳ ಪುದುವೆಟ್ಟ ಕಾಡಿನ ರಹಸ್ಯ ಬಿಚ್ಚಿಟ್ಟ ಎನ್ನುವ ಈ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ದೈವ ಎಲ್ಲಿರ್ತದೆ ಅಲ್ಲಿ ಒಂದು ರೀತಿಯಿಂದ ದೆವ್ವಗಳು ಇರ್ತವೆ ಅಂತ ಹೇಳ್ಬೋದು. ಈಗ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತಂದ್ರೆ ಯಾಕೆ ಅನ್ನಷ್ಟಿಗೆ, ಅಂದ್ರೆ ಕೇಳಬೇಕು ಅನ್ನಷ್ಟು ಮಟ್ಟಿಗೆ ಬಂದ್ಬಿಟ್ಟಿದೆ. ಅಂದ್ರೆ ಅಲ್ಲೇ ಬುರುಡೆಯ ರಹಸ್ಯವನ್ನ ಕೇಳಲಿಕ್ಕೆ ಹೋಗ್ತಿದ್ರೆ ಏನು ಅನ್ನೋ ರೀತಿಯಲ್ಲಿ ಎಂತ ಹಣೆ ಬರುತ್ತು, ಯಾರ ಬುರುಡೆಯಲ್ಲಿ ಏನ್ ಬರ್ದಿರ್ತಾನೋ ಮಂಜುನಾಥನೇ ಹೇಳಬೇಕು. ಈಗ ಈ ಎಪಿಸೋಡನ್ನ ವಿಶೇಷವಾಗಿ ನಾವು ಯಾರ ಮೇಲೆ ಗೂಬೆ ಕೂರ್ಸಲ್ಲ, ಇಲ್ಲಿ ಒಳ್ಳೆ ರೀತಿಯಿಂದ ತನಿಖೆ ಆಗಲಿ. ಯಾಕಂದ್ರೆ ಸತ್ಯಮೇವ ಜಯತೆ, ಸತ್ಯವೇ ಶ್ರೀ ಮಂಜುನಾಥ. ನಮಸ್ಕಾರ. ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿಯ ವಿಶೇಷ ವರದಿ ಇದು. ಟೈಟಲ್ ಅನ್ನ ಕೊಡ್ತಾ ಇದೆ, ಆತ ಧರ್ಮಸ್ಥಳ ಪುದುವೆಟ್ಟ ಕಾಡಿನ ರಹಸ್ಯ ಬಿಚ್ಚಿಟ್ಟ ಅಂತ. ವೀಕ್ಷಕರೇ, ಹೇಳ್ತಾರಲ್ಲ, ದೈವ ಇರೋ ಕಡೆ ಕೆಲವೊಂದು ಕಡೆ ಅಲ್ಲಿ ದುಷ್ಟ ಶಕ್ತಿಗಳು ಇರ್ತವೆ ಅಂತೆ. ಇಲ್ಲಿ ಇದ್ದಕ್ಕಿದ್ದಂಗೆ ಓರ್ವ ವ್ಯಕ್ತಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಆ ಪಾಪ ಪ್ರಜ್ಞೆ ಕಾಡಿದ ವ್ಯಕ್ತಿ ಈಗ ಎಲ್ಲರ ಕಣ್ಣಿನಲ್ಲಿ ಇದ್ದಾನೆ, ಹಾಗೆ ಎಲ್ಲರ ನೋಟದಲ್ಲಿ ಇದ್ದಾನೆ. ದಿನಾಂಕ 3/7/2025, ಈ ಜುಲೈ 3ನೇ ತಾರೀಕು ಓರ್ವ ವ್ಯಕ್ತಿ ಒಂದು ದೂರನ್ನ SP Dakshina Kannada ಜಿಲ್ಲೆ ಮಂಗಳೂರು ಇವ್ರಿಗೆ ನೀಡ್ತಾನೆ ಲಿಖಿತದಲ್ಲಿ. ಆ ಪತ್ರದ ಒಂದಿಷ್ಟು ಪ್ರಮುಖ ಅಂಶ ಹೀಗಿವೆ. ನನಗೆ ನಿರಂತರ ಪ್ರಾಣ ಬೆದರಿಕೆ ಒಡ್ಡಿ ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಯಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕೊಲೆಗಳಾದ ಹಾಗೂ ಅತ್ಯಾಚಾರಕ್ಕೊಳಗಾಗಿ ಕೊಲೆಗಳಾದ ಅನೇಕ ಮೃತದೇಹಗಳು ಮತ್ತು ಸಾಕ್ಷಿಗಳನ್ನು ನನ್ನಿಂದ ಬಲವಂತವಾಗಿ ಹೂತು ಹಾಕಿಸುವ ಬಗ್ಗೆ ದೂರು. ನನ್ನಿಂದ ಹೂತು ಹಾಕಿಸಿರುವ ಮೃತದೇಹಗಳ ಕಳೆ ಬರಹಗಳನ್ನು ಪೊಲೀಸರ ಸಮ್ಮುಖದಲ್ಲಿ ಹೊರತೆಗೆಸುವಂತೆ ಮನವಿ. ನಂತರ ತಕ್ಷಣದ ಪ್ರಥಮ ವರ್ತಮಾನ ಅಂದರೆ FIR ಹಾಗೂ ಸಾಕ್ಷಿ ಸಂರಕ್ಷಣೆಯ ವಿನಯಂತಿ, ಅಂದರೆ ಸಾಕ್ಷಿ ಸಂರಕ್ಷಣೆಯ ವಿನಂತಿ ಅಂತ ಹೇಳಿ ವಿನಯಪೂರ್ವಕವಾಗಿ ಆತ ಕೇಳಿದ್ದಾನೆ. ಜೊತೆಗೆ ಅದೊಂದು ವಕೀಲರ ಡ್ರಾಫ್ಟಿಂಗ್ ಅಂತ ಹೇಳ್ಬೋದು. ಇಲ್ಲಿ ಆತ ಬರೆಯೋದು ಯಾವ ರೀತಿ ಟೈಪಿಂಗ್ ಮಾಡಿಸಿದ್ದಾರೆ ಅಂದ್ರೆ, ಅತ್ಯಂತ ಭಾರವಾದ ಹೃದಯದಿಂದ ಹಾಗೂ ಪರಿಹಾರವಾಗದ ಪಾಪ ಪ್ರಜ್ಞೆಯಿಂದ, ವೀಕ್ಷಕರೇ, ಪರಿಹಾರವಾಗದ ಪಾಪ ಪ್ರಜ್ಞೆ ಅಂದ್ರೆ ಒಂಥರ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಕೆಲವೊಂದು ಆ ಶವಗಳನ್ನ ನಾನು ಹೂತಿದ್ದೀನಿ, ಯಾಕೋ ಅವು ಬಂದು ಬಂದು ನನಗೆ ರಾತ್ರಿ ಕಾಡ್ತಾ ಇದ್ದಾವೆ ಅನ್ನೋ ಅರ್ಥದಲ್ಲಿ ಇವರು ಪರಿಹಾರವಾಗದ ಪಾಪ ಪ್ರಜ್ಞೆ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಈ ಪಾಪ ಪ್ರಜ್ಞೆಯಿಂದ ಹೊರಬರುವ ಸಲುವಾಗಿ ಈ ದೂರನ್ನು ನೀಡುತ್ತಿದ್ದೇನೆ ಅಂತ ಹೇಳಿ ಈಗ ಆತ ಬರೆದಿದ್ದಾನೆ. ಯಾವಾಗ? ಜುಲೈ 3ನೇ ತಾರೀಕಿಗೆ. ನಾ ಕಂಡ ಕೊಲೆಗಳು, ಸ್ವೀಕರಿಸಿದ ಶವಗಳನ್ನು ಹೂತು ಹಾಕದಿದ್ದರೆ, ಇಲ್ಲಿ ಹೇಗಿದೆ ಅಂದ್ರೆ, ನಾ ಕಂಡ ಕೊಲೆಗಳು, ನಾನು ಕೊಲೆಗಳನ್ನ ಕಂಡಿದ್ದೇನೆ ಅನ್ನೋ ಅರ್ಥದಲ್ಲಿ ಹೇಳಿದ್ದಾನೆ. ನಂತರ ಸ್ವೀಕರಿಸಿದ ಶವಗಳನ್ನು, ಅಂದ್ರೆ ಸತ್ತು ತಗೊಂಡು ಬಂದಿದ್ದು ಅಂತನ ಅವರೇ ಹೇಳಬೇಕು. ಸ್ವೀಕರಿಸಿದ ಶವಗಳನ್ನು ಹೂತು ಹಾಕದಿದ್ದರೆ ಈ ಶವಗಳ ಜೊತೆಯಲ್ಲೇ ಮಣ್ಣು ಪಾಲಾಗಿಸುವ ನಿರಂತರ ಜೀವ ಬೆದರಿಕೆ ಮತ್ತು ಥಳಿತಗಳ ನೋವಿನ ನೆನಪಿನ ಹೊರೆಯನ್ನು ಇನ್ನೂ ಹೊರಲು ನನ್ನಿಂದ ಸಾಧ್ಯವಿಲ್ಲ. ಅಂದ್ರೆ ಬಡಿತಾ ಇದ್ರು ನನಗೆ, ಹೇಳಿದ ಕೆಲಸ ಮಾಡಲಿಲ್ಲ ಅಂದ್ರೆ, ಅವರ ಡೈರೆಕ್ಷನ್ ಪ್ರಕಾರ, ಸೂಪರ್ವೈಸರ್ ಡೈರೆಕ್ಷನ್ ಪ್ರಕಾರ ನಾನು ಮಾಡಲಿದ್ರೆ ನನಗೆ ಏಟು ಬೀಳ್ತಾ ಇದ್ವು, ಜೀವ ಬೆದರಿಕೆ ಇತ್ತು. ಈ ಮೂಲಕ ನಾನು ಬಹಿರಂಗ ಪಡಿಸುತ್ತಿರುವ ಕೊಲೆಯಾದ ಅನೇಕ ಪುರುಷರು, ಗಂಡ್ಮಕ್ಕಳು ಮತ್ತು ಅತ್ಯಾಚಾರಕ್ಕೊಳಗಾಗಿ ಕೊಲೆಗಳಾದ, ಅಂದ್ರೆ ಅಲ್ಲಿ ಈ ರೀತಿ ಆಗಿದ್ದಾವೆ ಅಂತ ಹೇಳಿ ಆತ ಒಂದು ರೀತಿಯಿಂದ ದೃಢೀಕರಿಸ್ತಾ ಇದ್ದಾನೆ ಇಲ್ಲಿ ಲಿಖಿತ ದೂರಿನ ಮೂಲಕ. ಕೊಲೆಗಳಾದ ಅನೇಕ ಯುವತಿಯರು ಮತ್ತು ಮಹಿಳೆಯರ ಮಾಹಿತಿಯನ್ನು ತೀವ್ರಗತಿಯಲ್ಲಿ ತನಿಖೆಗೊಳಿಸಿ, ಅಂದ್ರೆ ಫಾಸ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿ ನನಗೆ ನನ್ನ ಕುಟುಂಬಕ್ಕೆ ರಕ್ಷಣೆ ಒದಗಿಸಲು ಕೋರುತ್ತಿದ್ದೇನೆ. ಹಾಗೆ ಆತ ಉಲ್ಲೇಖ ಮಾಡ್ತಾನೆ, ನಾನು 11 ವರ್ಷಗಳ ಹಿಂದೆ ರಾತ್ರೋರಾತ್ರಿ ಧರ್ಮಸ್ಥಳವನ್ನ ತೊರೆದು ಹಾಗೆ ನನ್ನ ಸಣ್ಣ ಕುಟುಂಬವನ್ನ ನನ್ನೊಡನೆ ಎಳೆದೊಯ್ದೆ ನೆರೆ ರಾಜ್ಯದಲ್ಲಿ ಬದುಕ್ತಾ ಇದ್ದೀನಿ, ತಲೆ ಮರೆಸ್ಕೊಂಡಿದ್ದೀನಿ. ಧರ್ಮಸ್ಥಳದಿಂದ ದೂರವಿದ್ದರೂ ನಾನು ನನ್ನ ಕುಟುಂಬ ಯಾವುದೇ ಕ್ಷಣದಲ್ಲಿ ಹಿಂದಿನವರಂತೆ, ಅರ್ಥ ಮಾಡ್ಕೊಳ್ಳಿ, ಯಾವುದೇ ಕ್ಷಣದಲ್ಲಿ ಹಿಂದಿನವರಂತೆಯೇ ಕೊಲೆಗಳಾಗುತ್ತೀವಿ. ಅಂದ್ರೆ ನಾವು ಇಲ್ಲಿ ಹಿಂದಿನವರು ಸತ್ತಿದ್ದಾರೆ, ನಾವು ಸಾಯ್ತೀವಿ ಅನ್ನೋ ಅರ್ಥದಲ್ಲಿ ಎಂಬ ಖಚಿತತೆ ನಮ್ಮನ್ನು ದಿನನಿತ್ಯ ಇಲ್ಲಿ ಕಾಡ್ತಾ ಇದೆ. ಇದು 6 ಪೇಜ್ನಲ್ಲಿ ಈತ ಉಲ್ಲೇಖ ಮಾಡಿದ್ದಾನೆ.
ನಾನು ಹುಟ್ಟಿದ್ದು ಅತ್ಯಂತ ಕೆಳಗಿನದೆಂದು ಕರೆಯಲಾಗುವ ಜಾತಿಯಲ್ಲಿ. ನಾನು ಇದು ಯಾಕೆ ಉಲ್ಲೇಖ ಮಾಡಿದರೆ ಗೊತ್ತಿಲ್ಲ, ನಾನು ಹೀನ ಜಾತಿಯಲ್ಲಿ ಹುಟ್ಟಿದ್ದೀನಿ ಅಂತ ಹೇಳಿ ತಾನೇ ಹೇಳ್ಕೊಂಡಿದ್ದಾನೆ. ನಾನು 1995ರಿಂದ ಡಿಸೆಂಬರ್ 2014ರವರೆಗೆ ಧರ್ಮಸ್ಥಳ ದೇವಸ್ಥಾನದಡಿ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಅಲ್ಲಿ ಗಲೀಜನ್ನು ತೆಗೆಯೋದು, ಹಾಗೆ ಅಲ್ಲಿ ಹೇಳ್ತಾರೆ ನೇತ್ರಾವತಿ ನದಿ, ಅದನ್ನ ದೇವಸ್ಥಾನದಲ್ಲಿ ಆಜು ಬಾಜು ಕ್ಲೀನ್ ಮಾಡೋದು, ಈ ರೀತಿ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ನಿಯಮಿತ ಉದ್ಯೋಗಕ್ಕಾಗಿ, ಅಂದ್ರೆ ನಿಯಮಿತ ಇಲ್ಲಿ ನಾನು ಬಂದಿದ್ದು ಅದಕ್ಕೆ, ಈ ನಿಯಮಿತ ಉದ್ಯೋಗವಾಗಿ ಪ್ರಾರಂಭವಾಗೋದು ಅಂದ್ರೆ ನಂದು ಕೆಲಸ ಇದು ಇಷ್ಟು ಪರ್ಟಿಕ್ಯುಲರ್ ಆಗಿತ್ತು. ನಂತರ ದಿನಗಳಲ್ಲಿ ಸಾಕ್ಷ್ಯಗಳನ್ನು ಮರೆಮಾಚುವ ಕೆಲಸವಾಗಿ ಬದಲಾಯಿತು ಅಂತಾನೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಸಾಕ್ಷಿಗಳನ್ನು ಅಂದ್ರೆ ಅಲ್ಲಿ ಕೊಲೆ ಆಯ್ತಾ, ಸರಿ, ಅಲ್ಲಿ ಸಾಕ್ಷಿಗಳನ್ನ ಮರೆಮಾಚುವ ಕೆಲಸ ನನ್ನ ದಿನನಿತ್ಯದ ಕಾಯಕವಾಯಿತು ಅನ್ನೋ ಅರ್ಥದಲ್ಲಿ ಆತ ಬರ್ದಿಯಾನೆ. ನನ್ನ ಉದ್ಯೋಗದ ಆರಂಭದಲ್ಲಿ ಅಂದ್ರೆ 95ರಿಂದ 2014 ಇದು ಏನು ಕೆಲಸ ಮಾಡಿದನಲ್ಲ, 95ರಿಂದ ನನ್ನ ಉದ್ಯೋಗದ ಆರಂಭದ ದಿನಗಳಲ್ಲಿ ಈ ಮೃತದೇಹಗಳು ಕಾಣಿಸಿಕೊಳ್ಳುವುದನ್ನು ನಾನು ಗಮನಿಸಿದೆ. ಮೊದಲಿಗೆ ಇವು ಆತ್ಮಹತ್ಯೆ ಅಥವಾ ನದಿಯಲ್ಲಿ ಆಕಸ್ಮಿಕವಾಗಿ ಮುಳುಗಿದ ಮೃತದೇಹಗಳು ಎಂದು ನಾ ಭಾವಿಸಿದ್ದೆ. ಅದರಲ್ಲಿ ಮಹಿಳೆಯರ ಶವಗಳೇ ಹೆಚ್ಚಾಗಿದ್ದವು. ಹಾಗೆ ಅನೇಕ ಮಹಿಳಾ ಶವಗಳು, ಅವುಗಳ ಮೇಲೆ ಬಟ್ಟೆ ಇರಲಿಲ್ಲ, ಒಳ ಉಡುಪುಗಳೇ ಇಲ್ಲದಂತೆ ನಾನು ಕಂಡು ಬಂದವು ನನಗೆ. ಲೈಂಗಿಕ ಆಕ್ರಮಣ ಮತ್ತು ಹಿಂಸೆಯ ಸ್ಪಷ್ಟ ಲಕ್ಷಣಗಳನ್ನು, ಹಾಗೆ ಇಲ್ಲಿ ಕೆಲವು ಶವಗಳು ಈ ಲಕ್ಷಣಗಳನ್ನು ಹೊಂದಿದ್ದವು. ಆ ದೇಹಗಳ ಮೇಲೆ ಹಿಂಸೆಯನ್ನು ಸೂಚಿಸುವ ಗಾಯಗಳು ಮತ್ತು ಕತ್ತು ಹಿಸುಕುವಿಕೆಯ ಲಕ್ಷಣಗಳು ಕಂಡು ಬರುತ್ತಿದ್ದವು. ಆತ ಹೇಳಿದ್ದು ಕ್ಲಿಯರ್ ಆಗಿ, ಆತ ಅಂದ್ರೆ ಒಂದ್ ರೀತಿಯಿಂದ ಅಲ್ಲಿ ಕ್ಲಿಯರ್ ಹೇಳ್ದಂಗೆ ಅಲ್ಲಿ ಕೊಲೆ ಆಗ್ತಾ ಇದ್ವು, ವಿಶೇಷವಾಗಿ ಮಹಿಳೆಯರ ಶವಗಳು ಜಾಸ್ತಿ ಇದ್ವು. ಇಲ್ಲಿ 1998ರ ಸುಮಾರಿಗೆ ನನ್ನ, ಈಗ 95ಕ್ಕೆ ಆತ ಸೇರ್ಕೊಂಡಿದ್ದಾನೆ, 98ರ ಸುಮಾರಿಗೆ ನನ್ನ ಮೇಲ್ವಿಚಾರಿಕರು ಇಲ್ಲಿ ಈ ದೇಹಗಳ ಅಂದ್ರೆ ಅಲ್ಲಿ ಏನು ಸತ್ತಿದ್ದಾವಲ್ಲ, ಪೊಲೀಸರಿಗೆ ವರದಿ ಮಾಡುವ ಬದಲು ಆ ಶವಗಳನ್ನು ನಾನು ಈ ದೇಹಗಳನ್ನು ರಹಸ್ಯವಾಗಿ ವಿಲೇವಾರಿ ಮಾಡುವಂತೆ ಸೂಚಿಸ್ತಾ ಇದ್ರು. ನನಗೆ ತಕ್ಷಣವೇ ನಿರಾಕರಿಸಿ ನಾನು ಈ ಸಾವುಗಳನ್ನು ಪೊಲೀಸರಿಗೆ ತಿಳಿಸಬೇಕು ಎಂದು ಪ್ರತಿಕ್ರಿಯಿಸಿದಾಗ ತೀವ್ರವಾಗಿ ಥಳಿಸಲ್ಪಟ್ಟಿದ್ದೆ, ನನ್ನನ್ನು ಬಡಿತಾ ಇದ್ರು.
ನಾನೇನಾದರೂ, ಅವ್ರು ಹೇಳ್ತಾರೆ, ನಾನೇನಾದರೂ ಅವರ ನಿರ್ದೇಶನಗಳನ್ನು ಅಂದರೆ ಡೈರೆಕ್ಷನ್ಗಳನ್ನು ಅನುಸರಿಸದೇ ಇದ್ದರೆ, ನಿರಾಕರಿಸಿದರೆ ಅಥವಾ ಯಾರಿಗಾದರೂ ತಿಳಿಸಿದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸುತ್ತೇವೆ, ನಿನ್ನ ದೇಹವನ್ನು ಉಳಿದ ಶವಗಳಂತೆ ಇಲ್ಲಿ ಹೂಳ್ತೇವೆ ಮತ್ತು ನಿನ್ನ ಕುಟುಂಬದವರನ್ನೆಲ್ಲ ಬಲಿ ಮಾಡುತ್ತೇವೆ ಎಂದು ಬೆದರಿಸಿ ಆಕ್ರೋಶ ಪಡಿಸಿದರು. ಈ ಹಿಂದೆ ಈ ಕೆಲಸವನ್ನು, ಈಗೇನು ಕೆಲಸ ಮಾಡ್ತಾ ಇದ್ದಾರಲ್ಲ, ಈ ಶವಗಳನ್ನು ವಿಲೇವಾರಿ ಮಾಡೋದು, ಈ ಕೆಲಸವನ್ನು ನಿರ್ವಹಿಸುತ್ತಿದ್ದ ವ್ಯಕ್ತಿಯು ಇಲ್ಲಿ ಕಣ್ಮರೆ ಆಗಿದ್ನಂತೆ. ಇವ್ರು ಹೇಳೋದು, ಅವ್ರು ಹೇಳಿದ ಕೆಲಸ ಮಾಡಲಿಕ್ಕೆ ಹಿಂಜರಿದೊಡನೆಯೇ ಕಣ್ಮರೆಯಾದ ಎಂದು ಹೇಳ್ತಿದ್ರು. ಅಂದ್ರೆ ಅವ್ರು ಹೇಳ್ತಾ ಇದ್ರು, ಈ ಹಿಂದಿನವನು ಆದಾಗ ನಿಮ್ಗೆ ಆಗ್ತದೆ ನೋಡ್ರಿ ಹಣೆ ಬಾರ ಅಂತ. ಅವರ ಬೆದರಿಕೆ ಹೀಗಿತ್ತು, ಪಾಲಿಸುವೆ ಇಲ್ಲ ಅನುಭವಿಸುವೆ, ಅಥವಾ ಇಲ್ಲಿ ಪಾಲಿಸು ಇಲ್ಲ ಕತ್ತರಿಸುವೆ ಅಂತೇಳಿ ಅವ್ರು ಹೇಳ್ದಂಗಿತ್ತು ಅನ್ನೋ ಅರ್ಥದಲ್ಲಿ ಬರ್ದಿದ್ದಾರೆ. ನನ್ನ ಆತ್ಮಸಾಕ್ಷಿ ಇನ್ನೂ ಮೌನವಾಗಿರಲು ಬಿಡ್ತಿಲ್ಲ, ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾನಂತೆ. ಮಣ್ಣಾದ ಅವರ ಬಗ್ಗೆ ಅತ್ಯಾಚಾರ ಕೊಲೆ ಕಾರಣಕರ್ತರು ಅಂದ್ರೆ ಏನಿದಾರಲ್ಲ, ಯಾರೊಂದು ಇನ್ನಾದರೂ ಗೊತ್ತಾಗಬೇಕು ಜಗತ್ತಿಗೆ. ನನ್ನ ಬದುಕಿಗೆ ಅಂಟಿರೋ ಅಪಾಯದ ಹೊರತು ನಾನು ಮಾತನಾಡಲು ನಿರ್ಧಾರವನ್ನ ಮಾಡಿದ್ದೇನೆ. ನಾನು ಹೇಳುತ್ತಿರುವ ಇವೆಲ್ಲ ಸತ್ಯಗಳು. ಹಾಗೆ ಪುರಾವೆಗಾಗಿ ಇತ್ತೀಚೆಗೆ ಧರ್ಮಸ್ಥಳದಲ್ಲಿ ಮೃತದೇಹ ಹೂಳಿದ್ದ ಸ್ಥಳಕ್ಕೆ ರಹಸ್ಯವಾಗಿ ಹೋಗಿ ನಾನು ಹೋಗಿದ್ದೇನೆ ಅಂತ ಹೇಳ್ತಾನಂತ. ಹೋಗಿ ಕಳೇಬರವನ್ನ ಹೊರತೆಗೆದಿದ್ದೇನೆ. ಈ ಸ್ಥಳದ ವಿವರ ತನಿಖಾಧಿಕಾರಿಗೆ ನೀಡಲು ಸಿದ್ಧರಿದ್ದೇನೆ. ಕಳೇಬರಹ ಛಾಯಾಚಿತ್ರ ಮತ್ತು ಕಳೇಬರವನ್ನೇ ಈ ದೂರಿನೊಂದಿಗೆ ಸಲ್ಲಿಸುತ್ತಿದ್ದೇನೆ ಅಂತ ಅವರು ಹೇಳಿದ್ದಾರೆ. ಇದರಲ್ಲಿ ವೀಕ್ಷಕರೇ, ಆತ ಪಾಪ ಪ್ರಜ್ಞೆ ಕಾಡುವ ಮಾತು ಹೇಳಿದ್ರ ಜೊತೆಗೆ ಇಲ್ಲಿ ಒಂದು ಮಾತು ಹೇಳ್ತಾನೆ, ಶಾಲಾ ಬ್ಯಾಗಿನೊಂದಿಗೆ ಹೂತ ಹದಿಹರೆಯದ ಹುಡುಗಿಯ ದೇಹ ಅಂತಾನೆ. ಅಂದ್ರೆ ಅಲ್ಲಿ ಒಂದು ಹದಿಹರೆಯದ ಹುಡುಗಿಯ ಸಾವಾಗಿದೆ, ಕೊಲೆ ಆಗಿದೆ ಅನ್ನೋ ಅರ್ಥದಲ್ಲಿ. ಹಾಗೆ ಅಲ್ಲಿ ಉಲ್ಲೇಖ ಮಾಡ್ತಾನೆ, ಆಸಿಡ್ನಿಂದ ಸುಟ್ಟ ದೇಹ ಅಂತಾನೆ. ಈಗ ಒಂದು ಪ್ರಶ್ನೆ ಎಲ್ಲರೂ ಕೇಳ್ತಾರೆ, ಈ ಸೂಸೈಡ್ ಮಾಡ್ಕೊಂಡವ್ರು ಏನಾದ್ರೂ ಇದ್ರೆ ಆ ಆಸಿಡ್ ಸ್ನಾನ ಮಾಡಿ ಸಾಯೋದಿಲ್ಲ, ಮುಖ ಸುಟ್ಕೊಂಡು ಸಾಯೋದಿಲ್ಲ ಅನ್ನೋ ಅರ್ಥದಲ್ಲಿ ಅವರು ಕೂಡ ಹೇಳ್ತಾರೆ. ಈ ಮಂಗಳೂರು ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ, ಈ ಧರ್ಮಸ್ಥಳ ಆ ಹತ್ಯೆ, ಸರಣಿ ಹತ್ಯೆಗೆ ಏನು ಅರ್ಥ ಇದೆ ಅಂತ ಹೇಳಿ ಎಲ್ಲ ಒಂದು ರೀತಿಯಿಂದ ಎಲ್ಲ ಕಡೆ ಅದೇ ಮಾತು. ಈತನಿಗೆ ಹಿಂಗೆ ಹೇಳ್ತಾರಲ್ಲ, ಡೈರೆಕ್ಷನ್ ಕೊಡ್ತಾರೆ ಅವರು, ಅದು ಮಾಡಲಿದ್ರೆ ಬೆದರಿಕೆ ಹಾಕ್ತಾರೆ, ನನಗೂ ಸಾಕಾಗ್ಬಿಟ್ಟಿದೆ, ಇನ್ನ ಎಲ್ಲ ಅನಾವರಣ ಮಾಡ್ತೇನೆ ಅನ್ನೋ ಅರ್ಥದಲ್ಲಿ ಈಗ ಅವರು ಓಜಸ್ವಿ ಗೌಡ ಹಾಗೆ ಸಚಿನ್ ದೇಶಪಾಂಡೆ ಅನ್ನೋ ವಕೀಲರ ಜೊತೆಗೆ ಬೆಳ್ತಂಗಡಿ ಕೋರ್ಟ್ಗೆ ಹಾಜರಾಗಿ 164 ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದಾರೆ ನಿನ್ನೆ. ಹಾಗೆ ಆತನಿಗೆ ವಕೀಲರು ಕೇಳಿದ್ದಾರೆ, 2018 ಸಾಕ್ಷಿ ರಕ್ಷಣೆ ಮಾಡಿ, ಅಂದ್ರೆ ಇವರು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ನಡಿ ಇವರಿಗೆ ಒಂದಿಷ್ಟು ಪ್ರೊಟೆಕ್ಷನ್ ಕೊಡಿ ಅಂತ ಅಪೀಲ್ ಮಾಡಿದ್ದಾರೆ. ಅದು ಸ್ಯಾಂಕ್ಷನ್ ಆಗಿದೆ. ಈಗ ಆ ವಕೀಲರು ಏನಂತಾರಂತೆ ಕೇಳೋಣ. ಹಾಗೆ ಇದು ಎಲ್ಲಿಗೆ ತಲುಪುತ್ತೆ ಹೇಳ್ತಾರಲ್ಲ, ಮುಂದ ಅಂತಾರಲ್ಲ, ಇದು ಗರುಡ ಭಾಗ 2ರಲ್ಲಿ ತೋರಿಸ್ತದೆ. ಒಟ್ಟಾರೆ ಹೇಳೋದು, ನಾವು ಯಾರನ್ನ ದೂಷಣೆ ಮಾಡೋದು ಹಾಗೆ ಹೀಗೆ ಊಹಾಪೋಹ ಬೇಡ. ನ್ಯಾಯಾಲಯಕ್ಕೆ ಬಂದಿದೆ, ನ್ಯಾಯಾಲಯದ ಪ್ರಕ್ರಿಯೆಗಳು ತನ್ನದೇ ರೀತಿಯಲ್ಲಿ ನಡೀತವೆ, ಅಲ್ಲಿ ಅವನ್ನ ಗೌರವಿಸೋಣ. ಹಾಗೆ ಅವಸರದಲ್ಲಿ ಯಾರ್ಯಾರ ಮೇಲೆ ಹೇಳೋದು ಬೇಡ ಅಂತ ಗರುಡ ಡಿಸೈಡ್ ಮಾಡಿದೆ. ಜೊತೆಗೆ ಇಲ್ಲಿ ಈ ಭಾಗದಲ್ಲಿ ಹಿಂಗ್ಯಾಕೆ ಆಗ್ತಾ ಇದೆ ಅಂತ ಹೇಳಿ ಆ ಧರ್ಮಸ್ಥಳ ಮಂಜುನಾಥನ ಹೇಳಬೇಕು. ನಮಸ್ಕಾರ.
ಸೊ 2 ವಾರದಿಂದ ಏನು ಪೊಲೀಸ್ ಕಂಪ್ಲೇಂಟ್ ಆಗಿತ್ತು ಒಬ್ಬ ಸಾಕ್ಷಿ ವಿಚಾರವಾಗಿ. ನಿನ್ನೆ ಸಂಜೆ ವೇಳೆಯಲ್ಲಿ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಮಂಜೂರಾಗಿತ್ತು. ಇಲ್ಲಿನ ಕಮಿಟಿ ಏನಿದೆ ಅವರು ಪರಿಗಣಿಸಿ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ ಸ್ಯಾಂಕ್ಷನ್ ಮಾಡಿದ್ರು. ಇವತ್ತು 164 ಸ್ಟೇಟ್ಮೆಂಟ್, ಅಂದರೆ ಮ್ಯಾಜಿಸ್ಟ್ರೇಟ್ ಎದುರು ಸ್ಟೇಟ್ಮೆಂಟ್ ದಾಖಲಿಸ್ಕೊಳ್ಳೋಕ್ಕೆ ಇವತ್ತು ಅನುಮತಿ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ 4 ಗಂಟೆಗೆ ಬಂದಿದ್ವಿ. 4, 4:30ಗೆ ಬಂದು 1 ಅವರ್ ಪ್ರಕ್ರಿಯೆ ನಡೀತು. ನಾವು ಮ್ಯಾಜಿಸ್ಟ್ರೇಟ್ ಅವ್ರನ್ನ ಕೇಳಿದ್ವಿ, ವಕೀಲರಾದರೂ ಇರೋಕ್ಕೆ ಬಿಡಿ, because ಅವರೇನು ಅಕ್ಯೂಸ್ಡ್ ಅಲ್ಲ, ವಿಟ್ನೆಸ್ ಆಗಿ ಬಂದಿರೋದು. ಸೊ ಬಟ್ ಪ್ರೊಸೀಜರ್ ಅಲೌ ಮಾಡಲ್ಲ ಅಂತೇಳಿ ಅವರು ಏಕಾಂತವಾಗಿ ಪ್ರಶ್ನೆ ಕೇಳಿ ಸ್ಟೇಟ್ಮೆಂಟ್ ದಾಖಲು ಮಾಡಿದ್ದಾರೆ. ಸೊ ಸದ್ಯಕ್ಕೆ ಅಷ್ಟಾಗಿದೆ. ಏನು ಕಂಪ್ಲೇಂಟಲ್ಲಿ ಸ್ಕೆಲಿಟನ್ ಅಥವಾ ಕಲೆವಾರಿ ಏನಿತ್ತು ಅಂತ ಹೇಳಿದ್ದಾರೆ, ಅದು ಈಗ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ನಡೀತಾ ಇದೆ. ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ, ಈಗ ಮಹಾಜರ್ ಮಾಡ್ತಾ ಇದ್ದಾರೆ. ಇಷ್ಟು ಇಲ್ಲಿವರೆಗೂ ಆಗಿರೋ ಬೆಳವಣಿಗೆ.
ಸರ್, ಊತಾಕಿರುವಂಥ ಬಾಡಿಯನ್ನು.
ಊತಾಕಿರುವಂಥ ಬಾಡಿಗೆ ಅವ್ರು ಇವಾಗಲೂ ತೋರ್ಸೋಕೆ ರೆಡಿ ಇದ್ದಾರೆ. ಸೊ ಪೊಲೀಸವರು ಮತ್ತು ಪೊಲೀಸವ್ರು ಯಾವ ಥರ ನೆಕ್ಸ್ಟು ಇನ್ವೆಸ್ಟಿಗೇಷನ್ನ ತೊಗೊಂಡೋಗ್ತಾರೆ, ನಾವು ರೆಡಿ ಇದ್ದೀವಿ. ಬಟ್ ಹೂತಾಕಿರೋ ಬಾಡಿನ ತೆಗೆಯೋ ವಿಷಯವಾಗಿ ಇವತ್ತು ರೆಡಿ ಇದ್ದೀವಿ. ಸೊ ಆದಷ್ಟು ಬೇಗ ಆದರೆ ಒಳ್ಳೆಯದು. ಅದನ್ನು ನಾವು ಪೊಲೀಸವ್ರ ಹತ್ರ ಮನವಿ ಮಾಡ್ಕೋತಾ ಇರೋದು, because ಸಾಕ್ಷಿ ನಾಶ ಎಲ್ಲ ಆಗಬಾರ್ದು. ಇಷ್ಟ ಆಗಿದೆ ಸದ್ಯಕ್ಕೆ.
ಈಗ ವಿಟ್ನೆಸ್ ಅನ್ನು ಎಲ್ಲಿ ಕೊಂಡೋಗ್ತಾರೆ ಅಂತೇಳಿ ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಾರೆ?
ಇಲ್ಲ ಇಲ್ಲ, ವಿಟ್ನೆಸ್ನ ಅರೆಸ್ಟ್ ಮಾಡಿಲ್ಲ, ನಮ್ಮ ಜೊತೆ ಇರ್ತಾರೆ.
ಹಾ, ನಿಮ್ ಜೊತೆ ಇರ್ತಾರೆ.
ಹಾಂ ಹಾಂ,
ಸರ್, ಇದರೆಲ್ಲ ಆರೋಪಿ ಯಾರಂತ ಹೇಳಿದ್ರು?
ಅದು ಸ್ಟೇಟ್ಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಸ್ಟೇಟ್ಮೆಂಟು ಪ್ರೊಸೀಜರ್ ಪ್ರಕಾರ ಲಾಯರ್ ಕೊಡಲ್ಲ, ಸದ್ಯಕ್ಕೆ ಬರೀ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹತ್ರ ಮಾತ್ರ ಇರುತ್ತೆ. ಸೊ ಸ್ಟೇಟ್ಮೆಂಟಲ್ಲಿ ಗೊತ್ತಾಗುತ್ತೆ.
ಸರ್, ಈಗ ಇನ್ವೆಸ್ಟಿಗೇಷನ್ ಅನ್ನು ಇವರೇ ನಮ್ಮ ಲೋಕಲ್ ಪೊಲೀಸರೇ ಮಾಡ್ತಾರಾ ಅಥವಾ ಬೇರೆ ಏನೇ?
ಸರ್, ನೆಕ್ಸ್ಟ್ ಏನು ಸರ್?
ಇಲ್ಲ ಸರ್, ಈಗ ಸದ್ಯಕ್ಕೆ ಯಾರು IO ಇದ್ದಾರೆ ಅವರೇ ಮಾಡ್ತಾ ಇದ್ದಾರೆ. ಸೊ ನಾವೇನು ಅದಕ್ಕೆ ಅಪೋಸ್ ಮಾಡಿಲ್ಲ.
ಸರ್, ನೆಕ್ಸ್ಟ್ ಏನು ಸರ್ ಇಲ್ಲಿಂದ?
ನೆಕ್ಸ್ಟ್ ಪೊಲೀಸನ್ನು ಕೇಳ್ಬೇಕು ಸರ್. ನಾವು ಸದ್ಯಕ್ಕೆ ನಾವು ಬಾಡಿಗಳನ್ನ ತೆಗಿಯೋಕ್ಕೆ, ಎಕ್ಸಿಮೇಷನ್ ಮಾಡೋಕ್ಕೆ ಏನೇನು ರಿಕ್ವೆಸ್ಟ್ ಮಾಡ್ಕೋತಾನೆ ಇದ್ದೀವಿ. ಆದಷ್ಟು ಬೇಗ ಅದು ಆದರೂ ಒಳ್ಳೇದು ಅಷ್ಟೆ.
ಇದಕ್ಕೆ ಕಮಿಟಿ ರಚನೆ ಮಾಡಿದ್ದಾರೆ ಸರ್ ಬೇರೆ?
ಗೊತ್ತಿಲ್ಲ ಸರ್ ಅದು ನಮಗೆ.
ಇಲ್ಲ, ಎಲ್ಲ ನೋಡುದು IO ಇಲ್ಲದು.
ನಮ್ಮ IO ನೋಡ್ತೀರ ಸರ್.
ಓಕೆ, ಇಷ್ಟು ಡಿಲೇ ಯಾಕೆ ಅಂತೇಳಿ ಸರ್? ವಿಟ್ನೆಸ್ ಪ್ರೊಟೆಕ್ಷನ್ ಕೊಡೋಕೆ ತುಂಬಾ ಡಿಲೇ ಆಯಿತು ಅನ್ನುವಂಥ ವಿಚಾರದಲ್ಲಿ ಪ್ರಶ್ನೆ ಕೂಡ ಬಂದಿತ್ತು.
ಅದು ಅವ್ರು ಕೇಳ್ಬೇಕು ಸರ್ ಅವ್ರನ್ನ, because ನಾವು ಸತತವಾಗಿ ಫಾಲೋ ಅಪ್ ಮಾಡ್ತಾ ಇದ್ದೀವಿ, because ನಾವು ಎಲ್ಲ ಪ್ರೊಸೀಜರಲ್ಲಿ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಸೊ ಆಲ್ಮೋಸ್ಟ್ 2 ವಾರ ಆಗಿದೆ, ಬಟ್ ಅದು ಅವ್ರನ್ನೇ ಕೇಳಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಮೋಸ್ಟ್ಲಿ ಕಮ್ಯುನಿಕೇಷನ್ ಇದಾಗಿದೆ ಅಷ್ಟೇ
ಸರ್, ಸದ್ಯಕ್ಕೆ ಇವರು ಆರೋಪಿ ಅಥವಾ ದೂರುದಾರರು ಏನಂತ ಸರ್ ಇವರು ಈಗ ಇರುವಂತ?
ಸರ್. ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕಾಗಲ್ಲ, ಯಾಕಂದರೆ ಅವ್ರದ್ದು ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಇದ್ದಾರೆ ಈಗ ಅವರು. ಸೊ ಅವ್ರು ಐಡೆಂಟಿಟಿ ಡಿಸ್ಕ್ಲೋಸ್ ಮಾಡೋದಾಗಲಿ ಇನ್ನೊಂದು ಮಾತಾಡೋದಾಗಲಿ ಇದು ಒಳ್ಳೇದಲ್ಲ
ಧರ್ಮಸ್ಥಳದಲ್ಲಿ ಏನೇನೆಲ್ಲ ಪ್ರಕರಣ ನಡೆದಿದೆ ಸರ್, ಅದನ್ನು ಮುಚ್ಚಾಕುವಂತ ಪ್ರಯತ್ನವನ್ನು ಎಲ್ಲ ನಡೆದಿದೆ. ಸೊ ಇವರಿಗೆ ಯಾವ ರೀತಿಯ ಸೆಕ್ಯೂರಿಟಿ ಬೇಕು, ಇದನ್ನು ಕೂಡ ಬೇರೆ ರೀತಿಯಾಗಿ ಕೊಂಡೊಯ್ಯುವಂಥದ್ದು ಹೆಂಗೆ ಅಂತ?
ಸರ್. ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಕಾಯ್ದೆ ಅಡಿ ಏನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇಶ್ಯೂ ಮಾಡಿದೆ, ಆ ಗೈಡ್ಲೈನ್ಸ್ ಪ್ರಕಾರ ಪೊಲೀಸವ್ರು ಕೊಡ್ತಾ ಇದ್ದಾರೆ ಸೆಕ್ಯೂರಿಟಿ. ಸೊ ನಮ್ಗೆ ಅದು ಬಿಟ್ಟು ಇನ್ನು I don't want to comment unless next exhumation ಆಗೋವರೆಗೂ let's not comment.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.